ಸಂಖ್ಯೆ ಮುನ್ನೂರೈವತ್ತ್ಮೂರು. ಶೀರ್ಷಿಕೆ ಗಂಡು ಮಕ್ಳ ಜೀವನ ಭಾರೀ ಖರಾಬ್ ಐತ್ರಿ. ವಿಧಿಗರ್ಭ ಸಂಜಾತ. ಓದು ಬರಿ ಅಂತ ಶಾಲೆಗೆ ಅಪ್ಪ ಅಮ್ಮ ಕಳಿಸ್ತಾರೆ. ಬರೀ ಓದ್ಕೊಂಡು ಬರ್ಕೊಂಡಿದ್ರೆ ಪುಸ್ತಕದ ಬದನೆಕಾಯಿ ಸಾಂಬಾರು ಮಾಡೋಕೆ ಆಗ್ತದ ಅಂತ ಅವರೇ ಹೇಳ್ತಾರೆ. ಕೂಲಿನಾಲಿ ಮಾಡಿ ನೀನು ಸಾಕ್ತೆ ಮಗ ಅಂತ ಅಪ್ಪ ಅಮ್ಮ ಹೇಳ್ತಾರೆ. ನಾನು ಕೂಲಿನಾಲಿ ಮಾಡಿ ನಿಮ್ಮ ಸಾಕ್ತೀನಂದರೆ ಕೆರ ತಕ್ಕೊಂಡು ಬರ್ತಾರೆ. ನಾಲ್ಕು ಮಂದಿ ಮುಂದೆ ದಿಲ್ದಾರಾಗಿ ಜೀವನ ಮಾಡಬೇಕಂತ ಅಪ್ಪ ಅಮ್ಮ ಹೇಳ್ತಾರೆ. ಸ್ಟೈಲಾಗಿ ಕೂದಲು ಬಿಟ್ರೇ ಕೆಂಗಣ್ಣು ಬಿಟ್ಕೊಂಡು ಹೋಗ್ತಾ ಬರ್ತಾ ಉಗೀತಿರ್ತಾರೆ. Strong mind in strong body ಅಂತ ಅಪ್ಪ ಅಮ್ಮ ಹೇಳ್ತಾರೆ. ನಾಕೌಟ್ ಸ್ಟ್ರಾಂಗ್ ಹೊಡೆದ್ರೇ ಉರ್ಕೊಂಡು ಸಾಯ್ತಾರೆ. ನನ್ನ ಮಗನಿಗೆ ಒಳ್ಳೆ ಕಡೆ ಹುಡುಗಿ ಸಿಗಲಿ ಅಂತ ಕಣ್ಕಂಡು ದೇವರಿಗೆ ಅಪ್ಪ ಅಮ್ಮ ಹರಕೆ ಹೊರ್ತಾರೆ. ಅನ್ಯ ಜಾತಿ ಹುಡುಗಿನ ಪ್ರೀತಿಸಿ ಎತ್ತಾಕೊಂಡು ಬಂದರೆ ನನಗೆ ಹಿಡಿ ಶಾಪ ಅವರೇ ಹಾಕ್ತಾರೆ. ಏನಾದರೂ ಕೆಲಸ ಗಿಲ್ಸ ಮಾಡು ಅಂತ ಅಪ್ಪ ಅಮ್ಮ ಹೇಳ್ತಾರೆ. ಕೈಗೆ ಹತ್ತು ಲಕ್ಷ ಕೊಟ್ಟು ನೋಡು, ನಾನೇ ವ್ಯಾಪಾರ ಮಾಡ್ತೀನಂದರೆ ಮೂಲೆಯಲ್ಲಿ ಬಿದ್ದಿರೋ ಮಗ ನಾನೇ ನಿನ್ನ ಸಾಕ್ತೀನಿ ಅಂತ ಅವರೇ ಬಾಯ್ಬಿಟ್ಟು ಹೇಳ್ತಾರೆ. ಚೆನ್ನಾಗಿ ಓದ್ಕೊಂಡಿದ್ದಿದ್ರೆ ಒಳ್ಳೊಳ್ಳೆ ಕೆಲಸ ಸಿಗ್ತಿತ್ತು ಅಂತ ಅಪ್ಪ ಅಮ್ಮ ಹೇಳ್ತಾರೆ. ತಿಂಗ್ಳಿಗೆ ಹತ್ತು ಸಾವಿರ ಸಂಬಳ ತಗೊಬಂದರೆ ಗಾರೆ ಕೆಲಸ ಮಾಡಿದರೂ ನೀನು ಉದ್ಧಾರ ಆಗ್ತಿದ್ದೆಲ್ಲೋ ಅಂತ ಅವರೇ ಹಣೆ ಹಣೆ ಚಚ್ಕೋತಾರೆ. ಏನು ಮಾಡೋಣ, ನಮ್ಮ ಹುಟ್ಸಿದ ಬ್ರಹ್ಮ ಹಣೆ ಬರಹನ ಖರಾಬಾಗಿ ಬರ್ದವನೆ. ಕೈಲಾಸಕ್ಕೆ ಹೋದರು ಕ್ಯಾಕರ್ಸ್ ಮುಖಕ್ಕೆ ಉಗಿದು ಹೊರದಬ್ತಾರೆ. ಗಂಡು ಮಕ್ಳ ಜೀವನ ಭಾರಿ ಖರಾಬ್ ಐತ್ರಿ, ನೀವು ಹುಷಾರ್ರಿ ಅಪ್ಪ. ವಿಧಿಗರ್ಭ ಸಂಜಾತ.